ಬೆಳಗ್ಗೆಯಿಂದಲೇ ರೈತ ಸಂಪರ್ಕ ಕೇಂದ್ರಗಳು, ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಮಾರಾಟ ಸಂಘ ನಿಯಮಿತ ಕಚೇರಿಗಳು ಮತ್ತು ಖಾಸಗಿ ರಸಗೊಬ್ಬರ ಅಂಗಡಿಗಳ ಮುಂದೆ ರೈತರು ಸಾಲುಗಟ್ಟಿ ನಿಲ್ಲುತ್ತಿರುವ ದೃಶ್ಯ ಸಾಮಾನ್ಯವಾಗಿದೆ. ಕೆಲವರಿಗೆ ಮಾತ್ರ ಕಡಿಮೆ ಪ್ರಮಾಣದ ಗೊಬ್ಬರ ಸಿಗುತ್ತಿದ್ದು, ಅನೇಕ ರೈತರು ಖಾಲಿ ಕೈಯಿಂದ ಮನೆಗೆ ಹಿಂದಿರುಗುತ್ತಿದ್ದಾರೆ. ಸರ್ಕಾರದಿಂದ ಅಗತ್ಯ ಪ್ರಮಾಣದ ಪೂರೈಕೆ ಆಗದಿರುವುದೇ ಸಂಕಷ್ಟಕ್ಕೆ ಪ್ರಮುಖ ಕಾರಣವೆಂದು ರೈತರು ಆರೋಪಿಸಿದ್ದಾರೆ.
ಬೆಳಗ್ಗೆ ಏಳು ಗಂಟೆಗೆ ಬಂದಿದ್ದೀನಿ. ಏಳು ಗಂಟೆಯಿಂದ ಕ್ಯೂಲ್ಲಿ ನಿಂತ್ಕೊಂಡಿದ್ದೀನಿ. ಒಂದ್ ಎರಡು ಮೂಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಬೇಕಾಗಿರೋದು ಎಂಟು ಮೂಟೆ ಬೇಕು. ಆದ್ರೆ ನಾನು ಬಂದಿರೋದು ಒಬ್ನೇ. ಎರಡು ಮೂಟೆ ಕೊಡ್ತೀವಿ ಅಂತ ಇದ್ದಾರೆ. ಅದಕ್ಕೆ ಅದೇನೋ ಜ್ಞಾನ ಯೂರಿಯಾ ಒಂದು ಕೊಡ್ತಾ ಇದ್ದಾರೆ ಅದ್ರ ಜೊತೆಗೆ. ಇದು ತ- ತಪ್ಪು. ಜ್ಞಾನ ಯೂರಿಯಾ ಬೇಡ, ಈಗ ಹೊಡಿಯಕ್ಕಾಗಲ್ಲ. ಅದು ಚಿಕ್ಕದಾಗಿದ್ರೆ ಮಾತ್ರ ಹೊಡಿಬೋದು ಜ್ಞಾನ ಯೂರಿಯಾ. ಈಗ ದೊಡ್ಡದಾಗಿದೆ ಬೆಳೆಗಳು ಎಲ್ಲ ಹೊಡಿಯಕ್ಕಾಗಲ್ಲ. ಈಗ ತಗೊಂಡೋದ್ರು ನಾವು ಮನೆಗೆ ಇಟ್ಕೊಂಡು ಈ ಪೂಜೆ ಮಾಡ್ಬೇಕು ಅದಕ್ಕೆ ಅಷ್ಟೇ. ಅದೊಂದು ಕ್ಯಾನ್ಸಲ್ ಮಾಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಗುಡಿಬಂಡೆ ತಾಲೂಕಿನಲ್ಲಿ ಮುಂಗಾರು ಹಾಗೂ ಹಿಂಗಾರು ಮಳೆಯ ಆಧಾರದ ಮೇಲೆ ಕೃಷಿ ಚಟುವಟಿಕೆಗಳು ನಡೆಯುತ್ತವೆ. ಇಲ್ಲಿನ ರೈತರು ಮುಖ್ಯವಾಗಿ ನೆಲಗಡಲೆ, ಜೋಳ, ಭತ್ತ, ರಾಗಿ, ತೊಗರಿ ಸೇರಿದಂತೆ ಹಲವು ಧಾನ್ಯ ಬೆಳೆಗಳನ್ನು ಬೆಳೆಯುತ್ತಾರೆ. ಕಳೆದ ಒಂದು ತಿಂಗಳಿಂದ ಸುರಿದ ತುಂತುರು ಮಳೆಯಿಂದಾಗಿ ಜೋಳ, ನೆಲಗಡಲೆ ಹೊಲಗಳಲ್ಲಿ ಕಳೆ ತೆಗೆಯುವ ಕಾರ್ಯ ಮುಗಿದು ಗೊಬ್ಬರ ಸಿಂಪಡಿಸುವ ಹಂತಕ್ಕೆ ಬಂದಿದ್ದಾರೆ. ಆದರೆ ಗೊಬ್ಬರದ ಕೊರತೆಯಿಂದ ಹೊಲದ ಕೆಲಸ ಅರ್ಧದಲ್ಲೇ ನಿಂತಿದೆ. ರಸಗೊಬ್ಬರ ಸಿಗದೆ ಹೋದರೆ ಬೆಳೆ ಬೆಳವಣಿಗೆಗೆ ಹಿಂದುಳಿಯುವ ಅಪಾಯ ಎದುರಾಗಲಿದೆ. ಇದು ದೀರ್ಘಾವಧಿಯಲ್ಲಿ ನೆಲದ ಫಲವತ್ತತೆಯ ಮೇಲೂ ದುಷ್ಪರಿಣಾಮ ಬೀರುತ್ತದೆ ಎಂದು ರೈತರು ಆತಂಕ ವ್ಯಕ್ತಪಡಿಸಿದ್ದಾರೆ. ರೈತರು ಆಧಾರ್ ಮೂಲಕ ಸಾಲಿನಲ್ಲಿ ನಿಂತು ರಸಗೊಬ್ಬರ ಪಡೆಯಬಹುದು. ಜೊತೆಗೆ ನ್ಯಾನೋ ಯೂರಿಯಾ ದ್ರವರೂಪದ ಗೊಬ್ಬರಗಳು ಲಭ್ಯವಿದೆ. ಅವುಗಳನ್ನು ಬಳಸಲು ರೈತರು ಮುಂದಾಗಬೇಕು ಎಂದು ಸಲಹೆ ನೀಡಿದರು. ನ್ಯಾನೋ ಯೂರಿಯಾ ಕೊಟ್ಟರೂ ಅದು ಚಿಕ್ಕ ಹಂತದಲ್ಲಿ ಮಾತ್ರ ಪರಿಣಾಮಕಾರಿ. ಈಗ ಬೆಳೆ ದೊಡ್ಡದಾಗಿದೆ, ಅದಕ್ಕೆ ಇದು ಪ್ರಯೋಜನವಾಗುವುದಿಲ್ಲ. ಸರ್ಕಾರ ತಕ್ಷಣ ಕ್ರಮ ಕೈಗೊಂಡು ಗೊಬ್ಬರ ಪೂರೈಕೆ ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಪರಿಶ್ರಮ, ಹೂಡಿಕೆ ಎಲ್ಲವೂ ವ್ಯರ್ಥವಾಗಲಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇನ್ನು ಪ್ರತಿ ವರ್ಷದಂತೆ ಈ ಬಾರಿಯೂ ರಸಗೊಬ್ಬರ ಕೊರತೆ ಗಂಭೀರವಾಗಿ ಎದುರಾಗಿರುವುದರಿಂದ ಸಾವಿರಾರು ಎಕರೆ ಹೊಲಗಳಲ್ಲಿ ಬೆಳೆ ಹಾನಿಯಾಗದಂತೆ ತುರ್ತು ಪೂರೈಕೆ ಅಗತ್ಯವಾಗಿದೆ. ರೈತರ ಪರದಾಟ ಮನಗಂಡು ಸರ್ಕಾರ ತಕ್ಷಣ ಕ್ರಮ ಕೈಗೊಂಡರೆ ಮಾತ್ರ ಈ ಬಿತ್ತನೆ ಕಾಲದ ಬೆಳೆ ಉಳಿಯಲಿದೆ ಎಂಬುದು ರೈತರ ಹಂಬಲ. Satish Babu, C T V news, Gudibande.